ಭೂಮಿಯ ಮೇಲೆ ವಿಶೇಷವಾದ ಸ್ಥಳಗಳು ಇರುತ್ತವೆ. ಇದರ ಜೊತೆಗೆ ನಿಗೂಢವಾದ ತಾಣಗಳು ಕೂಡ ಇರುತ್ತವೆ. ಈ ಪೈಕಿ ಅಮೆರಿಕದ ನಕ್ಷೆಯಲ್ಲಿರುವ ನೆವಾಡಾ ಮರುಭೂಮಿಯ ಕಣಿವೆಯೂ ಕೂಡ ಒಂದು. ಈ ಪ್ರದೇಶಕ್ಕೆ ಏರಿಯಾ ಫಿಫ್ಟಿ ಒನ್ ಎಂಬ ಹೆಸರಿದೆ. ಇಲ್ಲಿ ಯಾವ ವ್ಯಕ್ತಿಯೂ ಹೋಗುವಂತಿಲ್ಲ. ಅತಿ ಹೆಚ್ಚು ಬಿಗಿ ಭದ್ರತೆ ಹೊಂದಿರುವ ಈ ಪ್ರದೇಶಕ್ಕೆ ಯಾರಾದ್ರೂ ಹೋದ್ರೆ ಅನುಮತಿ ಇಲ್ಲದೆ ಗುಂಡು ಹಾರಿಸಿಕೊಳ್ಳುವ ಅಧಿಕಾರ ರಹಸ್ಯ ಗಾರ್ಡ್ಗಳಿಗಿದೆ. ಅಷ್ಟಕ್ಕೂ ಏರಿಯಾ ಐವತ್ತೊಂದರ ಸುತ್ತ ಹಲವಾರು ಕತೆಯ ಜೊತೆಗೆ ಊಹೆ ಪೋಹೆಗಳು ಇವೆ. ಇದು ಅನ್ಯಗ್ರಹ ಜೀವಿಗಳು ಬರುತ್ತವೆ ಎನ್ನಲಾದ ಪ್ರದೇಶ ಎಂದು ಒಂದಷ್ಟು ಜನ ನಂಬಿದ್ರೆ, ರಹಸ್ಯ ಸರ್ಕಾರಗಳು ಈ ಪ್ರದೇಶದಲ್ಲಿ ಕೆಲ್ಸ ಮಾಡ್ತಿವೆ ಎಂಬ ಗಾಳಿ ಸುದ್ದಿಯೂ ಇದೆ. ಒಟ್ನಲ್ಲಿ ಇದು ಮಾನವನ ಅತಿ ದೊಡ್ಡ ಭ್ರಮೆ ಮತ್ತು ಭಯ ಮಿಶ್ರಣದಿಂದ ನಿರ್ಮಿತವಾದ ಜಗತ್ತಾಗಿದೆ.